ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯಿತು. ಚಿಕ್ಕಬಳ್ಳಾಪುರಕ್ಕೆ ಹಲವಾರು ಬಾರಿ ಬಂದಿದ್ದೇನೆ. ಡಾಕ್ಟರ್ ಸುಧಾಕರ್ ಅವರು ರಾಜಕಾರಣ ಪ್ರವೇಶ ಮಾಡೋದಕ್ಕಿಂತ ಮುಂಚೆನೇ ಕೂಡ ನಮ್ಮ ಸ್ನೇಹಿತರು. ಅವರನ್ನ ನಾನು ಶಾಸಕರಾಗಿದ್ದ ಮುಂಚೆನೆ ಅವರಲ್ಲಿರುವಂತಹ ಒಂದು ಪ್ರತಿಭೆಯನ್ನು ನಾನು ಗುರುತಿಸಿದ್ದೆ. ಶಾಸಕರಾಗಿ ಅವರು ವಿಧಾನಸಭೆಯಲ್ಲಿ 5 ವರ್ಷ ಕೆಲಸ ಮಾಡಿದರು. ಅತ್ಯಂತ ಪ್ರಭಾವಿ, ಕ್ರಿಯಾಶೀಲವಾಗಿ ಆಡಳಿತ ಪಕ್ಷದ ಸದಸ್ಯರಾಗಿ, ಆಡಳಿತ ಪಕ್ಷದಲ್ಲಿ ಏನಾದರೂ ತಪ್ಪಾದರೆ ಎತ್ತಿ ಹಿಡಿಯುವಂತಹ ಛಾತಿ ಇರುವಂತಹ ಶಾಸಕರು ಅವತ್ತಿನ ಕಾಲದಲ್ಲಿ ಯಾರಿದ್ರೆ ಅದು ಡಾಕ್ಟರ್ ಸುಧಾಕರ್ ಅವರು. ಅವರ ಗೆಲುವಿನಲ್ಲಿ ನಿಮ್ಮ ಗೆಲುವಿದೆ. ಪ್ರಜಾಪ್ರಭುತ್ವದಲ್ಲಿ ಯಾವಾಗ ಯಾವಾಗ ರಾಜ್ಯಶಕ್ತಿ ಮತ್ತು ಜನಶಕ್ತಿ ನಡುವೆ ಸಂಘರ್ಷ ಆಗ್ತದೋ ಆವಾಗ ಜನಶಕ್ತಿನೇ ಗೆದ್ದಿದೆ ಹೊರತಾಗಿ ರಾಜ್ಯಶಕ್ತಿ ಅಲ್ಲ. ಪಾಪ ಇವತ್ತಿನ ನಿಮ್ಮ ಶಾಸಕರಿಗೆ ಅದು ಗೊತ್ತಿಲ್ಲ. ರಾಜ್ಯಶಕ್ತಿ ಶಾಶ್ವತವಾಗಿರ್ತದೆ, ರಾಜ್ಯಶಕ್ತಿಯು ಸರ್ವಸ್ವ ಅನ್ನುವಂಥ ಭಾವನೆಯಲ್ಲಿ ಅವರಿದ್ದಾರೆ. ಜನಶಕ್ತಿಯ ಮುಂದೆ ಎಂತಿಂತ ರಾಜ್ಯಶಕ್ತಿಯು ಕೂಡ ಉರುಳು ಹೋಗಿರುವುದನ್ನು ನಾವು ನೋಡಿದ್ದೇವೆ. ರಾಜ ಮಹಾರಾಜರು ಹೋದ ಮೇಲೆ ಆಧುನಿಕವಾಗಿ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಹೊಸ ರಾಜ ಮಹಾರಾಜರು ಬಂದಂತಹ ಸಂದರ್ಭದಲ್ಲಿ ಈ ವ್ಯವಸ್ಥೆ ಅವರನ್ನ ಬುಡಮೇಲು ಮಾಡಿದಂತಹ ಸಂದರ್ಭದಲ್ಲಿ ಎಮರ್ಜೆನ್ಸಿಯನ್ನು ಹಾಕಿದವರು ಕಾಂಗ್ರೆಸ್. ಸಂವಿಧಾನವನ್ನು ಹಿಡ್ಕೊಳ್ತಾರೆ ಅಂತಂದ್ರೆ ಎಷ್ಟು ವಿಪರ್ಯಾಸ, ಎಷ್ಟು ವಿಪರ್ಯಾಸ. ಆದ್ರಿಂದ ಬಂಧುಗಳೇ, ಇಲ್ಲಿನೂ ಕೂಡ ನಡೆದಿರೋದು ಅದೇ ಸಂಘರ್ಷ. ಆ ಸಂಘರ್ಷದಲ್ಲಿ ಸುಧಾಕರ್ ಅವರು ಗೆದ್ದಿರುವಂತದ್ದು ಅದು ಜನಶಕ್ತಿಯ ಪ್ರಭಾವ. ಜನಶಕ್ತಿ ಹೆಂಗ್ ಬಂತು? ಅವ್ರು ಮಾಡಿರುವಂತಹ ಕೆಲಸ ಕಾರ್ಯಗಳು ಚಿಕ್ಕಬಳ್ಳಾಪುರಕ್ಕೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಮಾಡಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವ ಒಂದು ಗೆಲುವಿನ ಒಂದು ರೂವಾರಿಗಳಾಗಿ JDSನ ಎಲ್ಲ ನಮ್ಮ ನಾಯಕರು, ಸನ್ಮಾನ್ಯ ನನ್ನ ನೆಚ್ಚಿನ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳು ಹಿರಿಕರಾದಂಥ ಸನ್ಮಾನ್ಯ ಶ್ರೀ HD ದೇವೇಗೌಡರ ಆಶೀರ್ವಾದ, ಕುಮಾರಸ್ವಾಮಿಯವರ ಮಾರ್ಗದರ್ಶನ, ಬೆಂಬಲ ಮತ್ತು ಇಲ್ಲಿ ಸ್ಥಳೀಯವಾಗಿ ಮುನಿಯಪ್ಪ ಅವರೆಲ್ಲರೂ ಸೇರಿ ಗಟ್ಟಿಯಾಗಿ ನಿಂತು ಮಾಡಿದ್ದಾರೆ. ಅದರ ಒಂದು ಕೃತಜ್ಞತೆಯನ್ನು ಕೂಡ ನಾವು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ನೆನಪು ಬಯಸ್ತೇನೆ.
ಬಂಧುಗಳೇ, ಅಭಿವೃದ್ಧಿ ಅಲ್ಲ, ಈ ಭಾಗದಲ್ಲಿ ನೀವು ಸಮಗ್ರ ಅಭಿವೃದ್ಧಿಯನ್ನ ಮಾಡಬೇಕು, ಶಾಶ್ವತವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು, ಹೈನುಗಾರಿಕೆ ಹೆಚ್ಚಾಗಬೇಕು, ಕೈಗೆ ಉದ್ಯೋಗಗಳು ಸಿಗಬೇಕು. ಬೆಂಗಳೂರಿಗೆ ಹತ್ತಿರ ಇರುವಂತಹ ಈ ಕ್ಷೇತ್ರ ಬೆಂಗಳೂರಿನ ಅಭಿವೃದ್ಧಿಗೆ ಪೂರಕವಾಗಿ ಇದು ಕೂಡ ಬೆಳಿಬೇಕು. ಇಲ್ಲಿಯ ಹಾಲು, ಕಾಯಿಪಲ್ಯ, ಹಣ್ಣು ದೊಡ್ಡ ಪ್ರಮಾಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕು. ಈ ಎಲ್ಲ ಕನಸುಗಳ ಸಾಕಾರ ಮಾಡೋದಕ್ಕೆ ಒಬ್ಬ ಯೋಗ್ಯ ನಾಯಕನನ್ನ ಸನ್ಮಾನ್ಯ ಸುಧಾಕರ್ ಅವರನ್ನ ತಾವು ತಂದಿದ್ರಿ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಅಶೋಕಣ್ಣ ಬಹಳ ವ್ಯತ್ಯಾಸ ಇದೆ. ಸಮಸ್ಯೆ ಚರ್ಚೆ ಮಾಡೋದಕ್ಕೂ ಸಮಸ್ಯೆ ಜೊತೆಗೆ ಜೀವನ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಆ ತಾಯಿಯ ಹೃದಯ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದೆ. ಆ ತಾಯಿ ಹೃದಯ ಸುಧಾಕರ್ ಇದ್ದಿದ್ರಿಂದ ಅಶೋಕಣ್ಣವ್ರಿಗೆ ಗಂಟು ಬಿದ್ದು, ಅಶೋಕಣ್ಣ ಅದ್ ಹೆಂಗ್ ಮಾಡೋಕ್ಕಾಗತ್ತೆ ಅನ್ನೋರು, ಇಲ್ಲ ಇದು ಇಲ್ಲಿದೆ, ಇಲ್ಲಿದೆ ಲ್ಯಾಂಡ್, ಈ ಊರಲ್ಲಿ ಎಷ್ಟಿದೆ ಇಷ್ಟಿದೆ ಅಂತ ಮ್ಯಾಪ್ ಹಾಕೊಂಡು ಬಂದು ಫಸ್ಟ್ ಅಶೋಕಣ್ಣನ ಕನ್ವಿನ್ಸ್ ಮಾಡಿ ಸಾಧ್ಯನೇ ಇಲ್ಲ. ಸ್ವಾವಲಂಬನೆ ಆಗ್ಬೇಕಾದ್ರೂ ಕೂಡ ಮನೆ ಬೇಕು, ಸ್ವಾಭಿಮಾನ ಬದುಕಬೇಕಾದ್ರೂ ಮನೆ ಬೇಕು. ಆ ಕೆಲಸವನ್ನು ತಾವು ಮಾಡಿದ್ರಿ, ಆ ಪುಣ್ಯ ನಿಮಗೆ ಸಿಗ್ತದೆ. ಫೋಟೋ ಯಾರಾದ್ರೂ ಹಾಕೊಳ್ಳಿ, ತಲೆ ಕೆಡಿಸ್ಕೋಬೇಡಿ. ನಾನು ಹಾಗೆ ಹೇಳಿದ್ದೀನಿ ನಿಮಗೆ, ಜನರ ಹೃದಯದಲ್ಲಿ ನಿಮ್ಮ ಫೋಟೋ ಇದೆ, ಯಾಕೆ ತಲೆ ಕೆಡಿಸ್ಕೊತೀರಿ? ಅವ್ರ ಅಧಿಕಾರ ಇದೆ ಅಂತ ಅವ್ರು ಯಾವ್ದೋ ಹಾಳಿ ಮೇಲೆ ಫೋಟೋ ಹಚ್ಕೊಳ್ತಾರೆ, ಆ ಅಧಿಕಾರ ಹೋದ್ಮೇಲೆ ಇನ್ನೊಬ್ರು ಬರ್ತಾರೆ, ಅವ್ರು ಹಚ್ತಾರೆ. ಆದ್ರೆ ಸ್ಟ್ರಾಂಗ್ ಫೆವಿಕೋಲ್ ಆಗಿ ಹೃದಯದಲ್ಲಿ ಕೂತಿದ್ದು ಸುಧಾಕರ್ ಅವರು. ಹೀಗಾಗಿ ನಾನು ನಿಮ್ಮ ಬೆಂಬಲ ಹೇಳಕ್ಕೆ ಇಷ್ಟಪಡ್ತೇನೆ. ಜನ ಟೆಸ್ಟ್ ಮಾಡಿದ್ರು, ಡಾಕ್ಟರ್ಕ್ಕಿಂತ ಡಾಕ್ಟರ್ ಮಾಡೋರು ಒಂದ್ಸತಿ ಚಾನ್ಸ್ ಕೊಡೋಣ ಅಂತ. ಆದ್ರೆ ಒಂದು ವರ್ಷದಲ್ಲೇ ಗೊತ್ತಾಯ್ತು, ಡಾಕ್ಟರ್ ಇದ್ರೆ ಹೆಂಗೆ ಚಿಕಿತ್ಸೆ ಸಿಗ್ತದೆ, ಇಲ್ಲಿದ್ರೆ ಹೆಂಗೆ ಆಗುತ್ತೆ ಅನ್ನೋದನ್ನ ಒಂದೇ ವರ್ಷದಲ್ಲಿ ಗೊತ್ತಾಗಿ ಸುಧಾರಣೆಗೆ ಅವಕಾಶ ಸಿಕ್ತು. ದೊಡ್ಡ ಪ್ರಮಾಣದಲ್ಲಿ ಲೀಡ್ ಕೊಟ್ಟು ತಾವು ಆರಿಸ್ಕೊಂಡು ಬಂದರು. ನಿಮಗೆ ಹೃದಯಪೂರ್ವಕವಾದಂಥ ಅಭಿನಂದನೆ, ಧನ್ಯವಾದಗಳನ್ನು ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೀವನವನ್ನೇ ಅಡ ಇಟ್ಟು, ರಾಜಕೀಯ ಜೀವನವನ್ನೇ ಯಾರು ಅಡ ಇಡೋದಿಲ್ರಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತಾರೆ, ತಮ್ಮ ಸ್ಥಾನವನ್ನು ಅಷ್ಟೇ ನೋಡ್ತಿರ್ತಾರೆ. ಆದ್ರೆ ಸುಧಾಕರ್ಗೆ ಒಂದು ನಮ್ನೆ ಹುಚ್ಚು, ಯೋಚನೆ ಮಾಡಂದೆ ನಾನು, ಯೋಚನೆ ಮಾಡಪ್ಪ ರಾಜೀನಾಮೆ ಕೊಡೋಕ್ಕಿಂತ ಮುಂಚೆ ಅಂದೆ, ಇಲ್ಲ ಇಲ್ಲ ನನ್ನ ಮೆಡಿಕಲ್ ಕಾಲೇಜ್ ಅವಮಾನ ಆಗಿದೆ, ನಾನು ಮೆಡಿಕಲ್ ಕಾಲೇಜ್ ತರೋದಕ್ಕೆ ಸರ್ಕಾರ ತರ್ತೇನೆ, ಮೆಡಿಕಲ್ ಕಾಲೇಜ್ ತಗೊಳ್ತೇನೆ ಅಂತೇಳಿ ಛಲದಿಂದ ಆ ಕೆಲಸವನ್ನ ತಾವು ಮಾಡಿದ್ರಿ. ನಾನು ಮುಖ್ಯಮಂತ್ರಿ ಆದ್ಮೇಲಂತೂ ಅದಕ್ಕೆ ಬಹಳ ಸ್ಪೀಡ್ ಕೊಟ್ರಿ. ಹೆಚ್ಚು ಕಮ್ಮಿ ಈ ಜಿಲ್ಲೆಗೆ ನೀವೇ ಇದ್ರಿ. ಈಗ ಆ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋಕ್ಕಾಗಿಲ್ಲ ಅವರು. ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹೇಳುತ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ.
ಸೆವೆಂತ್ ಪೇ ಕಮಿಷನ್ ಏನು ಚುನಾವಣೆಗಿಂತ ಮುಂಚೆ ಹೇಳಿದ್ದೇ ಹೇಳಿದ್ದು ಸೆವೆಂತ್ ಪೇ ಕಮಿಷನ್. ಆಮೇಲೆ ಏನಪ್ಪ ಅದು ATP OTP ಏನದು OPS OPS NPS OPS. ಅದ್ರ ಆ ಶಬ್ದನ ಬಿಟ್ಬಿಟ್ರೆ ಸಿದ್ದರಾಮಯ್ಯ ಅವರು NPS OPS ಬಿಟ್ಟೇ ಬಿಟ್ಟಿದ್ದಾರೆ. OPS ಮಾಡ್ತೇವೆ ಅಂತ ಹೇಳಿದ್ರು, ಬಿಟ್ಟೇ ಬಿಟ್ಟಿದ್ದಾರೆ. 600 ರೂಪಾಯಿನ ಕೊಟ್ಟರು. ಯಾಕೆ ಕೊಡ್ಬೇಕಾಯ್ತು ನಾವು? ಕೇಂದ್ರ ಕೊಟ್ಟಿದ್ಯಪ್ಪ ಅಷ್ಟೇ ಕೊಡೋಣ. ಅದು ಕೇಂದ್ರ ಕೊಟ್ಟಿರ್ಲಿಲ್ಲ. ಕೇಂದ್ರ ಕೊಡೋಕ್ಕಿಂತ ಮುಂಚೆ 13,600 ರೂಪಾಯಿನ ಪ್ರತಿ ಹೆಕ್ಟರ್ಗೆ ಅವತ್ತು ನಾವು ಕೊಟ್ವಿ. ಯಾಕಂದ್ರೆ ನಾವು ಕೂಡ ರೈತರು, ರೈತ ಕುಟುಂಬದಿಂದ ಬಂದಿದ್ದೇವೆ. ರೈತ ಸಂಕಷ್ಟ ಗೊತ್ತು, ರೈತನ ಬಯಲು ಬದುಕು ಗೊತ್ತು ನಮ್ಗೆ, ರೈತನ ಬಯಲು ಬದುಕು ಗೊತ್ತು. ಒಮ್ಮೆ ಅವನಿಗೆ ಹಿನ್ನಡೆ ಆದ್ರೆ 10 ವರ್ಷ ಹಿಂದೆನೆ ಹೋಗ್ತಾನೆ. ಅವನ ಮನೆಗಳಲ್ಲಿ ಮದುವೆ ನಿಂತು ಹೋಗುತ್ತೆ ಸ್ವಾಮಿ. ಅವನ ಮನೆಯಲ್ಲಿ ಆಸ್ಪತ್ರೆಗೆ ಹೋಗದೆ ಎಷ್ಟೋ ಯಜಮಾನರು ಇವತ್ತು ಹಸುನಿಗಿದ್ದಾರೆ. ದನಕರುಗಳಿಗೆ ಅವ್ರು ಚಿಕಿತ್ಸೆ ಕೊಡಕ್ ಆಗ್ತಾ ಇಲ್ಲ. ಯಾರಾದರೂ ಬೀಗರು ಬಂದ್ರೆ ಒಂದು ಒಳ್ಳೆಯ ನೀರು ಕೊಟ್ಟು ಒಂದು ಒಳ್ಳೆಯ ಊಟವನ್ನು ಕೊಡುವಂತ ಶಕ್ತಿ ಅವನಲ್ಲಿ ಉಳಿದಿಲ್ಲ. ಅವನಿಗೆ ಸಹಾಯ ಮಾಡ್ಬೇಕು ಅಂತೇಳಿ 2 ಪಟ್ಟು ಕೊಟ್ವಿ. ನೀರಾವರಿಗೆ 2 ಪಟ್ಟು ಕೊಟ್ವಿ. ತೋಟಗಳಿಗೆ 28,000 ಕೊಟ್ವಿ. ಈ ಸರ್ಕಾರ, ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಕೂಡ ಪೂರ್ಣ ಕೊಟ್ಟಿಲ್ಲ ಇವರು. ಅದರಲ್ಲಿಯೂ ಕೂಡ ಇಟ್ಕೊಳ್ತಾ ಇದ್ದಾರೆ. ನಾವು ರೈತ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ವಿ. ರೈತರ ಮಕ್ಕಳಿಗೆ ವಿದ್ಯೆ ಕಲಿತು ಅವರು ಬೇರೆ ಬೇರೆ ವೃತ್ತಿಯಲ್ಲಿ ಮುಂದೆ ಬರ್ಬೇಕು. ಆದ್ರೆ ಇವರು ಒಂದು ನಯಾ ಪೈಸಾ ಅದನ್ನ ಕೊಡ್ಲಿಲ್ಲ, ಎಲ್ಲ ಬಂದ್ ಮಾಡಿದ್ರು. ನೇಕಾರ ಮಕ್ಕಳಿಗೆ ಕೊಟ್ವಿ ವಿದ್ಯಾರ್ಥಿ ವೇತನ, ಅದನ್ನ ನಿಲ್ಸಿದ್ರು. ಮೀನುಗಾರ ಮಕ್ಕಳಿಗೆ ಕೊಟ್ವಿ, ಅದನ್ನ ನಿಲ್ಸಿದ್ರು. ಬೇರೆ ಬೇರೆ ಕಸಬಿನಲ್ಲಿರುವಂತಹ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಟ್ವಿ, ಅದನ್ನ ನಿಲ್ಸಿದ್ರು. ಯಾವ ಕೆಲಸವನ್ನು ಮಾಡಿದ್ದಾರೆ ಇವರು? ಯಾರಿಗಾಗಿ ಮಾಡಿದ್ದಾರೆ? ಯಾರಿಗಾಗಿ ಸರ್ಕಾರ ಇದೆ? ಕೇವಲ ಮುಖ್ಯಮಂತ್ರಿ ಆಗೋದಕ್ಕ ಅಥವಾ ಡೆಪ್ಯೂಟಿ ಸಿಎಂ ಆಗೋದಕ್ಕ ಅಥವಾ ಮಂತ್ರಿಗಳಾಗೋದಕ್ಕೆ ಈ ಸರ್ಕಾರ ಇದೆಯಾ? ಜನರು ಇಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇವರು ನಾನು ಮುಖ್ಯಮಂತ್ರಿಯಾಗಿ ಹೆಂಗ್ ಉಳಿಬೇಕು, ಇನ್ನೊಬ್ರು ನಾನು ಮುಖ್ಯಮಂತ್ರಿಯಾಗಿ ಆಗಬೇಕು, ಇದೇ ಚರ್ಚೆ. ಜನರು ರೋಷ ಹೋಗಿದ್ದಾರೆ. ನಿಮ್ಮ ನಿಮ್ಮ ಕುರ್ಚಿಯ ಚರ್ಚೆ ಬೇಕಾಗಿಲ್ಲ ಸ್ವಾಮಿ, ನಮ್ಮ ಬದುಕನ್ನು ಉಳಿಸುವಂತಹ ಚರ್ಚೆ.